ಊಹ ಮಾಡಿಬಿಟ್ಟ, ಮಾತೇ ಬಿಟ್ಬಿಟ್ಟ, ಅಣ್ಣನ ಜೊತೆ ಮಾತೇ ಬಿಟ್ಬಿಟ್ಟ. ಹೋಗಿ ಏನ್ ಮಾಡ್ದ, ಆ ಮಿಥಿಲಾಪಟ್ಟಣಕ್ಕೆ ಹೋಗಿ ಕೂತ್ಕೊಂಡ್ಬಿಟ್ಟ. ಇಂಥ ಅಪವಾದವನ್ನ ಒಂದು ಮನಸ್ತಾಪವನ್ನು ಮಾಡಿಕೊಂಡು ಐದು ವರ್ಷಗಳ ಕಾಲ ಇದ್ದಾನೆ. ಇದ್ದು ಅಲ್ಲಿ ಬೇಕಾಗಿರ್ತಕ್ಕಂತಹ ಅಪಾರವಾದಂತಹ ಯಜ್ಞವನ್ನು ಮಾಡ್ದ, ದಾನವನ್ನು ಮಾಡ್ದ, ಎಲ್ಲ ರೀತಿಯಾದಂತಹದ್ದನ್ನು ಮಾಡ್ದ. ಆಗ ಬಲರಾಮ ಬಲರಾಮನನ್ನು ಕರೆಸಿ, ಬಲರಾಮನು ಬಂದ, ಕೃಷ್ಣನು ಬರ್ತಾನೆ, ಅಕ್ರೂರನನ್ನು ಕಳಿಸ್ತಾನೆ. ನೋಡ್ರಿ, ಅಕ್ರೂರನ ಹತ್ರ ಇತ್ತದು. ಇದೆಲ್ಲ ಆದ ಸಂದರ್ಭದಲ್ಲಿ ಆ ಶಮಂತಕ ಮಣಿ ಯಾರ ಹತ್ರ ಇತ್ತು ಅಂದ್ರೆ ಅಕ್ರೂರನ ಹತ್ರ ಇತ್ತು. ಸಾವಿರ ನಾರಿಯರ ಸೆರೆ ಮುದದಿಂದ ಬಿಡಿಸಿ ಮನೋಹರ ಅದಿತಿಯ ಕುಂಡಲ ತಳಿಸಿದ ವಿಧಿಸೂತ ನೃಪರನು ಕಾದಿದ ಧೀರ ಹಕ್ಕಿಯ ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ. ಗರುಡಾರೂಢನಾಗಿ ಬಂದ ಭಗವಂತ ಎಷ್ಟು ಜನರನ್ನ, ಹಾಗೇ ಎಷ್ಟು ಜನರ ಕಷ್ಟ ಇದೆ. ಹಾಗಾದರೆ ಜಗತ್ತಿನಲ್ಲಿ ಎಷ್ಟು ಜನ ಕಷ್ಟಪಡ್ತಾ ಇದ್ದಾರೆ ಅಲ್ವಾ? ಎಲ್ಲ ರೀತಿಯಿಂದಲೂ ಭಗವಂತ ಒಂದೊಂದು ಅವತಾರವನ್ನು ಅವರನ್ನೆಲ್ಲ ಕರೆದುಕೊಂಡು ಬಂದು ಏನು ಮಾಡ್ತಾನೆ, ವಿವಾಹ ಆಗ್ತಾನೆ ಭಗವಂತ. ಹಾಗಾಗಿ ಇಷ್ಟು ಜನರ ವಿವಾಹವನ್ನ ಭಗವಂತ ಅವರನ್ನ ಮದುವೆ ಮಾಡಿಕೊಂಡಿದ್ದಾನೆ. ಅಷ್ಟೇ ಅಲ್ಲದೇನೆ ನರಕಾಸುರನನ್ನು ಸಂಹಾರ ಮಾಡಿ ಆ ನರಕಾಸುರ ಮಗನಾಗಿರ್ತಕ್ಕಂತಹ ಭಗದತ್ತನನ್ನ ಆ ರಾಜ್ಯದಲ್ಲಿ ಸಿಂಹಾಸನದಲ್ಲಿ ಕೂಡಿಸಿ ಆ ಭೂದೇವಿಗೆ ಅಲ್ಲಿ ಕುಂಡಲಗಳನ್ನೆಲ್ಲ ಕಳತ ತಗೊಂಡು ಹೋಗ್ಬಿಟ್ಟಿದ್ದ, ಆಭರಣಗಳನ್ನೆಲ್ಲದನ್ನು ತೆಗೆದುಕೊಂಡು ಹೋಗಿದ್ದ ನರಕಾಸುರ. ಅದರಲ್ಲಿ ಅದಿತಿಯ ಒಂದು ಕುಂಡಲ ಕೂಡ ಇತ್ತು, ಅದನ್ನು ತೆಗೆದುಕೊಂಡು ಬರ್ತಾನೆ. ಅವಳಿಗೆ ಅದಿತಿ ದೇವಿಗೆ ಅದನ್ನು ಅರ್ಪಿಸಿದ್ದಾನೆ. ಸಭೆಯನ್ನು ಕರೆಸ್ತಾನೆ. ಮತ್ತೆ ಸಭೆಯನ್ನು ಕರೆಸಿ ಆ ಅಕ್ರೂರನ್ನು ಕರೆಸಿ ಆ ಶಮಂತಕ ಮಣಿಯನ್ನ ಏನು ಮಾಡ್ತಾನೆ ಆ ಭಗವಂತ ಬಲರಾಮನಿಗೆ ಗೊತ್ತಾಗುವ ಹಾಗೆ ಏನು ಮಾಡ್ತಾನೆ, ಅವನಿಗೆ ಕೊಟ್ಟು ಬಿಡ್ತಾನೆ. ತೋರಿಸಿ, ನಾನು ಸುಮ್ಮನೆ ಅಪವಾದವನ್ನು ಹಾಕಿಬಿಟ್ಟೆ ಅಲ್ಲ, ನಾನು ನನ್ನ ತಮ್ಮನ ನನ್ನ ಕೃಷ್ಣನ ಮೇಲೆ ಸುಮ್ಮನೆ ನಾನು ಮಾಡಿದೆ ಅಂತ ಹೇಳಿ ಪಶ್ಚಾತ್ತಾಪವನ್ನು ಪಡ್ತಾನೆ. ಕೃಷ್ಣನ ಮಹಿಮೆ, ಆ ಹಾಗಾಗಿ ಇಂತಹ ಕೃಷ್ಣನ ಮಹಿಮೆಯನ್ನ ಈ ಶಮಂತಕ ಉಪಾಖ್ಯಾನವನ್ನು ಯಾರು ಕೇಳ್ತಾರೋ ಅವರಿಗೆ ಬಂದಿರತಕ್ಕಂತಹ ಎಲ್ಲಾ ಅಪವಾದಗಳು ಆಪತ್ತುಗಳು ಕೂಡ ಪರಿಹಾರ ಆಗ್ತದೆ ಅನ್ನೋದನ್ನು ತಿಳಿಸಿಕೊಡ್ತಾ ಇದ್ದಾರೆ. ಇತ್ತ ಪಾಂಡವರು ಏನು ಮಾಡ್ತಾರೆ, ದ್ರೌಪದಿ ದೇವಿಯ ಮದುವೆಯನ್ನ ಆಗ್ತಾರೆ. ಪಾಂಚಾಲ ದೇಶದ ಸ್ತ್ರೀ ಪಾಂಚಾಲಿ, ಆದ್ದರಿಂದ ಇವಳಿಗೆ ಪಾಂಚಾಲಿ ಅಂತ ಕರೀತಾರೆ. ಆದ್ದರಿಂದ ಪಾಂಚಾಲಿ ಅಂದ್ರೆ ದ್ರೌಪದಿ ದೇವಿ. ಹಾಗಾಗಿ ಇಂತಹ ದ್ರೌಪದಿ ದೇವಿಯ ಮದುವೆ ಮಾಡಿಕೊಂಡು ಹಸ್ತಿನಾವತಿಗೆ ಬರ್ತಾರೆ. ಹಸ್ತಿನಾವತಿಗೆ ಬಂದು ಕೆಲವೇ ದಿನಗಳಲ್ಲಿ ಏನಾಗ್ತದೆ ಅಂದ್ರೆ ಇಂದ್ರಪ್ರಸ್ಥಕ್ಕೆ ಬರ್ತಾರೆ. ಬಂದು ಕೃಷ್ಣನ ಸಹಾಯದಿಂದ ಅಲ್ಲಿ ಒಂದು ನಗರವನ್ನೇ ನಿರ್ಮಾಣ ಮಾಡ್ತಾರೆ, ಅಲ್ಲಿ ಒಂದು ರಾಜ್ಯವನ್ನು ಆಳ್ತಾರೆ. ಒಂದು ದಿವಸ ಏನಾಗ್ತದೆ ಅಂತಂದ್ರೆ, ಕೃಷ್ಣ ಅರ್ಜುನನೊಡೆ ರಥವನ್ನ ಏರಿ ಬೇಟೆಗೆ ಅಂತ ಹೇಳಿ ಹೋಗ್ತಾನೆ. ಆ ಕಾಲದಲ್ಲಿ ಕಾಲಿಂದಿ ದೇವಿ, ಆ ಕಾಲಿಂದಿ ದೇವಿ ಏನ್ ಮಾಡ್ತಾಳೆ, ಅರ್ಜುನನಿಗೆ ಏನ್ ಮಾಡ್ತಾಳೆ, ದರ್ಶನವನ್ನು ಕೊಡ್ತಾಳೆ. ಆ ದರ್ಶನವನ್ನು ಕೊಟ್ಟಾಗ ಅಲ್ಲಿ ಕಾಲಿಂದಿ ತನ್ನ ವೃತ್ತಾಂತವನ್ನೆಲ್ಲ ಹೇಳ್ತಾಳೆ. ಹೇಳಿ ತಿಳಿಸ್ಬೇಕಾದಾಗ ಕೃಷ್ಣ ಏನ್ ಮಾಡ್ತಾನೆ, ಅಲ್ಲಿ ಒಂದು ಶುಭವಾಗಿರ್ತಕ್ಕಂತಹ ಮುಹೂರ್ತದಲ್ಲೇನೆ ದ್ವಾರಕೆಯಲ್ಲೇನೆ ಏನ್ ಮಾಡ್ತಾನೆ, ದ್ವಾರಕವಾಸಿಗಳಿಗೆ ನೇತ್ರಾನಂದ, ಅವರಿಗೂ ಮತ್ತು ದ್ವಾರಕದಲ್ಲಿ ವಾಸಿಯಾಗಿರ್ಬೇಕು, ಅವ್ರಿಗೂ ಒಂದು ವಿವಾಹ ನೋಡ್ಬೇಕಂತ ಅನ್ನೋದು ಇರ್ತದಲ್ಲ. ಹಾಗಾಗಿ ಏನ್ ಮಾಡ್ದ ಅಂತಂದ್ರೆ ಅಲ್ಲಿ ಕಾಳಿಂದಿಯ ವಿವಾಹವನ್ನ ವಿವಾಹ ಅಂತ ಮಾಡ್ಕೊಳ್ತಾ ಇದ್ದಾನೆ. ಅಷ್ಟೇ ಅಲ್ಲ, ನಂತರ ಏನ್ ಮಾಡ್ತಾನೆ ಕೃಷ್ಣ, ಷಣ್ಮಹಿಷಿಯರನ್ನ ಮದುವೆ ಆಗ್ತಾನೆ. ಯಾರ್ಯಾರವರು? ಅಷ್ಟಮಹಿಷಿಯರವರು. ಈಗ ಹಿಂದೆ ಮೂರು ಜನ ಆಗಿದೆ. ಹಾಗಾಗಿ ಇಲ್ಲಿ ರುಕ್ಮಿಣಿ, ಸತ್ಯಭಾಮ, ಮತ್ತೆ ಜಾಂಬುವತಿ, ಮಿತ್ರವಿಂದ, ನೀಲ, ಕಾಲಿಂದಿ, ಭದ್ರ, ಲಕ್ಷಣ ಎಂಬುದಾಗಿ ಹಿಂಗೆ ಎಂಟು ಜನರನ್ನ ಭಗವಂತ ಏನ್ ಮಾಡ್ತಾನೆ, ವಿವಾಹವನ್ನು ಮಾಡ್ತಾನೆ, ವಿವಾಹವನ್ನ ಆಗ್ತಾನೆ. ಅಷ್ಟೇ ಅಲ್ಲದೇನೆ ಇನ್ನೂ ಅನೇಕ ರೀತಿಯಾಗಿರ್ತಕ್ಕಂತಹ ಈ ನರಕಾಸುರ ಏನಿದ್ದಾನಲ್ಲ, ಈ ನರಕಾಸುರ ಎಷ್ಟೋ ಸ್ತ್ರೀಯರನ್ನ ಬಂಧನೆ ಮಾಡಿ ಇಟ್ಟುಬಿಟ್ಟಿದ್ದ. ಅವರನ್ನೆಲ್ಲರನ್ನೂ ಕೂಡ ಭಗವಂತ ಏನ್ ಮಾಡ್ತಾನೆ, ವಿಮೋಚನೆಯನ್ನು ಮಾಡ್ತಾನೆ. ಹೇಗೆ ಹೇಗೆ ಬಂದ ಅವರೆಲ್ಲ ಕಷ್ಟಗಳನ್ನ ಪರಿಹಾರ ಮಾಡ್ಲಿಕ್ಕೆ ಹೇಗೆ ಬಂದ ಅಂತಂದ್ರೆ, ಹಕ್ಕಿಯ ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ, ಹಕ್ಕಿಯ ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ, ಸತ್ರಾಜಿತನ ಮಗಳೆತ್ತಿದ ಸತ್ರಾಜಿತನ ಮಗಳೆತ್ತಿದ ಉನ್ಮತ್ತ ನರಕದೊಳ್ತಾ ತಾಳಿದ, ಮತ್ತೆ ಕೆಡುಹಿದವಳಂಕವ ಸತಿಗಿತ್ತನು ತಾಲಿಂಗನವ, ಹಕ್ಕಿಯ ಹೆಗಲೇರಿ ಬಂದವಗೆ ನೋಡಕ್ಕ ಮನಸೋತೆ ನಾನವಗೆ.